Hi friends, welcome to Lucky Umesh 84 channel. Thank you so much. ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಚಾನಲ್ಲು 100 ಸಬ್ಸ್ಕ್ರೈಬರ್ ಅಲ್ಲ, 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದೆ. ಅದು ವಿತಿನ್ 30 ಅಲ್ಲ, 90 ಡೇಸಲ್ಲಿ. ಸೊ ಕೆಲವ್ರಿಗೆ ಕ್ವಶನ್ ಈಗಾಗಲೇ ಬರ್ಬೋದು, ಏನಪ್ಪ ನಾವೆಲ್ಲ YouTube ಚಾನಲ್ ಮಾಡಿದ್ದೀವಿ, 90 ಡೇಸ್ ಎಲ್ಲ 1 ಇಯರ್ ಆದರೂ 1000 ಸಬ್ಸ್ಕ್ರೈಬರ್ ಆಗಿಲ್ಲ, ಈವನ್ 100 ಸಬ್ಸ್ಕ್ರೈಬರು ಆಗಿಲ್ಲ ಅಂತ. ಸೊ ಫ್ರೆಂಡ್ಸ್, ಒಂದು ಯಾವುದೇ ಆಗಲಿ, ಒಂದು ಚಾನಲ್ಲೇ ಅಲ್ಲ, ಪ್ರತಿಯೊಂದು ಕೂಡ ಏನೇ ಮಾಡಿದ್ರು ಕೂಡ ಎಫರ್ಟ್ ಇಲ್ಲ ಅಂತಂದರೆ ಅದು ಸಕ್ಸಸ್ ಆಗೋದಿಲ್ಲ. ಸೊ ಚಾನಲ್ ಓಪನ್ ಮಾಡಿದ್ವಿ, ಚಾನಲ್ ಓಪನ್ ಮಾಡಾದ್ಮೇಲೆ ಅದಕ್ಕೇನು ಎಫರ್ಟ್ ಇಲ್ಲ ಅಂತಂದರೆ ಯಾವುದು ಕೂಡ ಸಕ್ಸೀಡ್ ಆಗೋದಿಲ್ಲ. ಇದು ಏನು ಅಂದರೆ, ವಿತೌಟ್ ಹಾರ್ಡ್ ವರ್ಕ್ ನಾವು ಯಾರು ಕೂಡ ಸಕ್ಸೀಡ್ ಆಗೋಕ್ಕಾಗಲ್ಲ, ಚಾನಲ್ಲೇ ಅಲ್ಲ, ಪ್ರತಿಯೊಂದೂ ಅಷ್ಟೇ. ಸೊ ಹಾಗಾಗಿ ನಾನಿವತ್ತು ನಿಮಗೆ ಏನು ಹೇಳೋಕ್ಕೆ ಬರ್ತಾ ಇದ್ದೀನಿ ಅಂದರೆ, ಹೇಗೆ ನಾನು 1000 ಸಬ್ಸ್ಕ್ರೈಬರ್ನ ವಿತಿನ್ 16 ಡೇಸಲ್ಲಿ ಮಾಡಿಕೊಂಡೆ, ಸೊ ಹೇಗಾಯಿತು, ಯಾವ ರೀತಿ ಮಾಡಿದೆ ಅನ್ನೋ ಉದ್ದೇಶನ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಬೈ ಇಲ್ಲಿ ಹೇಳ್ತೀನಿ. ಮತ್ತು ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಕೊನೆವರೆಗೆ ಸ್ಕಿಪ್ ಮಾಡಿದಿರ ನೋಡಿ. ಸೊ ನಿಮ್ಮ ಚಾನಲ್ಲು ಕೂಡ ಯಾರಾದರೂ ಹೊಸದಾಗಿ ಚಾನಲು ಮಾಡಿದರೆ, ಸೊ ನಿಮ್ಮ ಚಾನಲ್ಲು ಕೂಡ 1000 ಸಬ್ಸ್ಕ್ರೈಬ್ ಆಗುತ್ತೆ, ಇದು 100% ನಿಜ. ಸೊ ಬನ್ನಿ ನೋಡಿ ಫ್ರೆಂಡ್ಸ್, ಫಸ್ಟು ಸಬ್ಸ್ಕ್ರೈಬ್ ಹೇಗೆ ಬರುತ್ತೆ ಅಂತಂದರೆ, ನೀವು ಫಸ್ಟು ಯಾವುದೋ ಒಂದು ವಿಡಿಯೋ ಮಾಡೋಕಿದ್ರೆ, ಸೊ ಬಿಡಪ್ಪ ನಾನು ಯಾವುದೋ ಒಂದು ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದೆ, ಸೊ ಅಪ್ಲೋಡ್ ಮಾಡಿದೆ, ವ್ಯೂಸ್ ಬರ್ತಾ ಇಲ್ಲ. ಸೊ ಎಷ್ಟೋ ಜನಕ್ಕೆ ಇದು ಬೇಜಾರು ಆಗುತ್ತೆ. ಎಷ್ಟೋ ಜನ ಏ ಬೇಡ ಬಿಡಪ್ಪ ಇದೆಲ್ಲ ಯಾರು ರಿಸ್ಕು. ಕೆಲವ್ರು ಏನು ಮಾಡ್ತಾರೆ, ವಾರಕ್ಕಾಗಲಿ 15 ದಿವಸಕ್ಕೆ ತಿಂಗ್ಳಿಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಆ ಥರ ಆದರೆ ಯಾವುದೋ ವಿಡಿಯೋ ಕೂಡ ಸಬ್ಸ್ಕ್ರೈಬರ್ ಆಗಲ್ಲ ಮತ್ತು ವ್ಯೂಸು ಬರಲ್ಲ. ಸೊ ಒಂದು ಈಗ TV ಚಾನಲ್ಗಳು ನೀವು ನೋಡ್ತಾ ಇರ್ಬೋದು, ಎವ್ರಿ ಡೇ ಎವ್ರಿ ಮಿನಿಟ್ ಅವರು ಹೊಸ ಹೊಸ ನ್ಯೂಸ್ಗಳನ್ನ ಹಾಕ್ತಾ ಇರ್ತಾರೆ. ಹೊಸ ಹೊಸ ಏನೋ ಸಂಬಂಧಪಟ್ಟಿದ್ದು ಒಂದ್ಸತಿ ನ್ಯೂಸ್ ಹಾಕಿದ್ರೆ ಒಂದ್ಸತಿ ಮೂವಿ ಹಾಕ್ತಾರೆ, ಒಂದ್ಸತಿ ಮೂವಿ ಹಾಕಿದ್ರೆ ಒಂದ್ಸತಿ ಸೀರಿಯಲ್ಲು, ಮತ್ತೆ ಯಾವುದೋ ಸೋಷಿಯಲ್ ರಿಲೇಟೆಡ್ ಹಾಕ್ತಾರೆ. ಹಾಗೆ ಕೂಡ ನಮ್ಮ ಚಾನಲ್ಲು ಏನು ಅಂತಂದರೆ, ಪ್ರತಿದಿನ ಅಟ್ಲೀಸ್ಟ್ 2 or 3 ಅಷ್ಟೇ, ಅದು ಆಗಿಲ್ಲ ಅಂದರೆ ಅಟ್ಲೀಸ್ಟ್ 1 ವಿಡಿಯೋನಾದರೂ ಅಪ್ಲೋಡ್ ಮಾಡಬೇಕು ನಮ್ಮ ಚಾನಲಲ್ಲಿ. ಅಟ್ಲೀಸ್ಟ್ ಅದನ್ನಷ್ಟು ಒಂದು 10 ಜನಕ್ಕೆ ರೀಚ್ ಆಗಬೇಕು ಸ್ಟಾರ್ಟಿಂಗಲ್ಲಿ. ಅದು ಆಗಿಲ್ಲ ಅಂತಂದರೆ ತುಂಬ ತೊಂದರೆ ಆಗುತ್ತೆ. ಯಾಕೆಂದರೆ ಯೂಟ್ಯೂಬರು ಕೂಡ ಒಂದು ಏನು ಮಾಡ್ತಾರೆ ಅಂದರೆ, ಕೆಲವು ದಿವಸ ನೋಡಿ ಆ YouTube ಚಾನಲಲ್ಲಿ ಯಾವುದೂ ಅಪ್ಲೋಡ್ ಆಗ್ತಾ ಇಲ್ಲ, ಯಾವುದೂ ವಿಡಿಯೋ ಬರ್ತಿಲ್ಲ, ಅದು ಆ್ಯಕ್ಟಿವ್ ಇಲ್ಲ ಅಂತಂದರೆ ಅವರೇ ಕೂಡ ಬ್ಲಾಕ್ ಮಾಡ್ತಾರೆ, ಮತ್ತು ಅದನ್ನು ಡಿಲೀಟ್ ಮಾಡೋ ಚಾನ್ಸು ತುಂಬ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ಡೈಲಿ 1 ವಿಡಿಯೋನಾದ್ರು ಅಪ್ಲೋಡ್ ಮಾಡಿ, ಅಟ್ಲೀಸ್ಟ್ ಒಂದು ಶಾರ್ಟ್ ಆದರೂ ಅಪ್ಲೋಡ್ ಮಾಡಿ. ಅದು ಕಂಟೆಂಟ್ ಹೇಗಿರಬೇಕಂದ್ರೆ ಮೀನಿಂಗ್ಫುಲ್ ಆಗಿರಬೇಕು ಮತ್ತು information ತಲುಪುವಂಥದ್ದು ಇರಬೇಕು. ಸೊ ನಿಮಗೆ ಇವತ್ತು ಎಷ್ಟೋ ಜನ ಯೂಟ್ಯೂಬರು ಹಾಗೆ ಮಾಡ್ತಾ ಇದ್ದಾರೆ. ಅವರು ಒಂದು ಸ್ಟೋರಿ ಆಗಿರ್ಬೋದು, ಒಂದು ಶಾರ್ಟ್ ಏನೋ ಒಂದು ಕ್ವಿಜ್ ಥರ ಅದಾಗ್ಬೋದು. ನನ್ನ ಚಾನಲಲ್ಲಿ ನೋಡಿರ್ಬೋದು, ಎಷ್ಟೋ ಶಾರ್ಟ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ because of quiz related, ಏನೋ ಒಂದು information, ಯಾವುದೋ ಒಂದು information ನಾನು ಮಲ್ಟಿಪಲ್ information ಕೊಡ್ತಾ ಇದ್ದೀನಿ, ಒಂದೇ ಅಲ್ಲ.
ಟ್ರಾವೆಲ್ ಬಗ್ಗೆ ಇರ್ಬೋದು, ರಿವ್ಯೂಸ್ ಇರ್ಬೋದು, ಫುಡ್ಗಳ ಬಗ್ಗೆ ಆಗಿರ್ಬೋದು, ಫಿಲಮ್ ಆ್ಯಕ್ಟರ್ಸ್ ಸೆಲೆಬ್ರಿಟಿಗಳಿಗಿರ್ಬೋದು, ಆ ರೀತಿ ನಾನು ವೀಡಿಯೋಗಳನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ನನ್ನ ಆಫೀಸೇ ಬಂದು ಟ್ರಾವೆಲು, ಫುಡ್ಡು, ಈ ಥರ ಕ್ವಿಜ್ ರಿಲೇಟೆಡ್ ಅಪ್ಡೇಟ್ ಮಾಡೋದು. ಸೊ ಸೆಕೆಂಡ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ವೆರಿ ಕೇರ್ಫುಲ್ಲಾಗಿ ಅಪ್ಲೋಡ್ ಮಾಡಬೇಕು. ಯಾಕೆಂದರೆ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಅದು ವ್ಯೂಸ್ ಬರೋದಾಗಲಿ ಯಾವುದೇ information ಕೊಡೋದಿಲ್ಲ, ಮತ್ತು ಯಾವುದೇ ವ್ಯೂಸ್ಗೂ ಕೂಡ ಬರೋದಿಲ್ಲ. ನೀವು ಅಪ್ಲೋಡ್ ಮಾಡಬೇಕಾದ್ರೆ ಒಂದು ಥಿಂಗ್ಸ್ ಥಿಂಕ್ ಮಾಡ್ಕೊಳ್ಳಿ, ನಿಮ್ಮ ಟೈಟಲ್ ಇರುತ್ತಲ್ಲ ಅದು ವೆರಿ ವೆರಿ ಇಂಪಾರ್ಟೆಂಟು. ಯಾಕೆಂದರೆ ಟೈಟಲಲ್ಲಿ ಮಿನಿಮಮ್ಮು 100 ವರ್ಡ್ ಟೈಪ್ ಮಾಡೋ ಅಷ್ಟು ಸ್ಪೇಸ್ ಕೊಟ್ಟಿರ್ತಾರೆ ಯೂಟ್ಯೂಬರು. ನೀವು ಟೈಟಲ್ನಲ್ಲಿ ಯಾವ ಥರ ಆದರೂ ಅಪ್ಲೋಡ್ ಮಾಡಿ, ಕನ್ನಡದಲ್ಲಾದ್ರೂ ಟೈಟಲ್ ಕೊಡಿ, ಇಂಗ್ಲೀಷಲ್ಲಿ, ಹಿಂದಿ ಯಾವ ರೀತಿಯಾದರೂ ಟೈಟಲ್ ಕೊಟ್ಟರು ಕೂಡ ನೀವು ಅದು ಏನು ಅಂತಂದರೆ ಟೈಟಲ್ ಪಕ್ಕ ಒಂದು ಸ್ಲ್ಯಾಶ್ ಹಾಕಿ ಮತ್ತು ಹ್ಯಾಶ್ ಟ್ಯಾಗ್ ಹಾಕಬೇಕು. ಹ್ಯಾಶ್ ಟ್ಯಾಗ್ ಹಾಕಿದ್ರೆ ನಿಮ್ಮ ಕಂಟೆಂಟ್ ಏನು ರಿಲೇಟೆಡು ಆ ರಿಲೇಟೆಡ್ನ ನೀವು ಅಪ್ಲೋಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೆಕೆಂಡ್ನೇ ಟಿಪ್ಸ್ ಇದು. ಥರ್ಡ್ ಟಿಪ್ಸ್ ಏನು ಅಂತಂದರೆ, ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಅದು ಪಬ್ಲಿಕ್ ಇರುತ್ತೆ, ಅದು ಕಿಡ್ಸ್ ಇರುತ್ತೆ, ಯಾರು ವಾಚ್ ಮಾಡಬೇಕು ಅಂದರೆ ಅದು ನಾನ್ ಕಿಡ್ಸ್ ಮಾಡಬೇಕಾಗುತ್ತೆ. ಪಬ್ಲಿಕಲ್ಲಿ first video first time upload ಮಾಡಬೇಕಾದ್ರೆ ಅನ್ಪಬ್ಲಿಕ್ ಮಾಡಿ, ಅದು ಅಪ್ಲೋಡ್ ಆದಮೇಲೆ ಮತ್ತೆ ನೀವು ಅದನ್ನು ಕೇಳುತ್ತೆ your video uploaded ready to watch ಅಂತ ಇರುತ್ತೆ. ಅವಾಗ ಎಡಿಟ್ಗೆ ಹೋಗ್ಬಿಟ್ಟು ನೀವು ಎಡಿಟ್ಗೆ ಹೋಗ್ಬಿಟ್ಟು ಅವಾಗ ಪಬ್ಲಿಕ್ ಅಂತ ಕೊಡಿ, ಅದು ತುಂಬ ಜನಕ್ಕೆ ವ್ಯೂಸ್ ಹೋಗುತ್ತೆ. ಅದನ್ನು ನೀವು 100% ಮಾಡಲೇಬೇಕು. ಥರ್ಡ್ ಪಟ್ಟು ಮತ್ತೆ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ವಿಡಿಯೋ ರಿಲೇಟೆಡ್ ಸ್ವಲ್ಪ ರೈಟ್ ಮಾಡಿ ಮತ್ತು ಹ್ಯಾಶ್ಟ್ಯಾಗ್ ಯೂಸ್ ಮಾಡಿಕೊಂಡು ನಿಮ್ಮ ವಿಡಿಯೋ ಎಕ್ಸಾಂಪಲ್ ಟ್ರಾವೆಲ್ ಇದ್ದರೆ travel video, travel short, travel India, history ಆ ಥರ ಒಂದು ಹ್ಯಾಶ್ಟ್ಯಾಗ್ ಹಾಕ್ಕೊಳ್ತಾ ಬಂದರೆ ಫಸ್ಟು ಯಾರೇ ಆಗಲಿ ಟ್ರಾವೆಲ್ ಮಾಡೋರು ಫಸ್ಟು ಸ್ಲ್ಯಾಶ್ ಟ್ರಾವೆಲ್ ಅಂತ ಹಾಕಿದ್ರೆ ನಿಮ್ಮ ವಿಡಿಯೋನೇ ಫಸ್ಟು ಅವ್ರಿಗೆ ರೀಚ್ ಆಗುತ್ತೆ. ಇದು ಥರ್ಡ್ ಸ್ಟೆಪ್. ಫೋರ್ತ್ ಏನು ಅಂತಂದರೆ ತಮ್ನೈಲು ನೀವು ಹೇಗೆ ಆದರೂ ಮಾಡಿ ಫ್ರೆಂಡ್ಸ್, ತಮ್ನೈಲು ನಿಮ್ಮ ಐಡಿಯಾ ಪ್ರಕಾರ ತಮ್ನೈಲ್ ಮಾಡಿ. ಯಾರ್ದೋ ವಿಡಿಯೋ ನೋಡಿ ಯಾರೋ ಹೇಳಿದ್ರು ಅಂದ್ಬಿಟ್ಟು ತಮ್ನೈಲ್ನ ನಿಮ್ಗೆ ಅವ್ರು ಹೇಳ್ದಂಗೆಲ್ಲ ಮಾಡೋಕೆ ಹೋಗಬೇಡಿ. ನಿಮ್ಮ ಮೈಂಡಲ್ಲಿ ನಿಮ್ಮ effort very very important friend. ನಾನೇನು ಈ ವಿಡಿಯೋ ಇದೆಲ್ಲ ಫುಲ್ ನೋಡಿ ಈ ಥರ ನೀವು ಮಾಡಿದ್ರೆ ನಿಮ್ಮ ವಿಡಿಯೋ ತುಂಬ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ ಇಮಿಡಿಯೇಟ್ಲಿ ಆಗುತ್ತೆ. ನನ್ನ ಲೆಕ್ಕ ಹಾಕೊಳ್ಳಿ, 60 ಡೇಸ್ಗೆ ನಾನು 1000 ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ ಪರ್ ಡೇ ಎಷ್ಟಾಗಿರಬೇಕು ನೀವೇ ಯೋಚನೆ ಮಾಡಿ. ಸೊ ನೆಕ್ಸ್ಟ್ ತಮ್ನೈಲು ಯಾರೋ ಹೇಳ್ತಾರೆ ಅಂತ ಮಾಡೋಕೆ ಹೋಗ್ಬೇಡಿ. ನಿಮಗೆ ತಮ್ನೈಲ್ ಆ್ಯಪ್ ತುಂಬ ಇದೆ. ಮತ್ತು ಏನು ಅಂತಂದರೆ ದೊಡ್ಡ ದೊಡ್ಡ ಆ್ಯಪ್ಗಳಿಗೆ ಹೋಗ್ಬೇಡಿ, ಕೆಲವೊಂದು ಅಮೌಂಟ್ ಕೊಟ್ಟರೆ ಬೈಯಿಂಗ್ ಇರುತ್ತೆ, ಅದಕ್ಕೆಲ್ಲ ಹೋಗಬೇಡಿ. ನೀವು ಪ್ಲೇಸ್ಟೋರ್ಗೆ ಹೋದರೆ 108 ಇವಾಗ ಆ್ಯಪ್ ಇದೆ, ಎಡಿಟ್ ಆ್ಯಪು, ಅದನ್ನು ತೊಗೊಳ್ಳಿ, ಫ್ರೀಯಾಗಿ ಮಾಡಿ. ಯಾರ್ಯಾರು ಬಿಗಿನಿಂಗ್ ಮಾಡ್ತೀರಲ್ಲ ಏನು ಎಫರ್ಟ್ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಎಫರ್ಟ್ ಹಾಕಿ. ಯಾಕೆಂದರೆ ದುಡ್ಡಿಲ್ದಿರ ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಸಣ್ಣ ಪುಟ್ಟ ಏನು ಇಲ್ದಿರ ದೊಡ್ಡ ದೊಡ್ಡ ಮೊಬೈಲು, ದೊಡ್ಡ ದೊಡ್ಡ ಮೈಕು ಮತ್ತು ಅದು ಇದು ಆ್ಯಪೆಲ್ಲ ಮಾಡೋಕ್ಕೋದ್ರೆ ನಿಮ್ಮ ದುಡ್ಡು ಏನು ಉಳಿಯಲ್ಲ. ಅದಕ್ಕೆಲ್ಲ ಏನು ಎಕ್ಸ್ಪೀರಿಯನ್ಸ್, ಏನು ಮೊಬೈಲ್ ಇದೆಯಲ್ಲ, ಇದು ಬೇಸಿಕ್ ಮೊಬೈಲ್ ಇದೆಯಲ್ಲ, ಅದರೊಳಗೇ ಇವತ್ತು ಯೂಸ್ ಮಾಡಿ. ಯಾಕೆಂದರೆ ಇವತ್ತು ದೊಡ್ಡ ದೊಡ್ಡ ಯೂಟ್ಯೂಬರ್ ಕೂಡ ಬೇಸಿಕ್ಕು ಸಣ್ಣ ಸಣ್ಣ ಮೊಬೈಲೆಲ್ಲ ಮಾಡಿ ಇವತ್ತು ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿರೋದು ಫ್ರೆಂಡ್ಸ್. ಫಸ್ಟು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬೆಳೀರಿ, ಆಯಿತಾ? ಬೆಳೆದಾದ್ಮೇಲೆ ನಿಮಗೆ ಒಂದು ದಿವಸ ನಿಮ್ಮ ಹಾರ್ಡ್ ವರ್ಕ್ ಇತ್ತು ಅಂದರೆ ಒಂದು ದಿವಸ ನಿಮ್ಮ ಚಾನಲ್ ಹಿಟ್ಟಾಗೋದ್ರೊಳಗೆ ಡೌಟೇ ಇಲ್ಲ. ಆಮೇಲೆ ಕೆಲವರು ಏನು ಮಾಡ್ತಾರೆ ಅಂದರೆ, ಹೇಗಪ್ಪ ವೀಡಿಯೋ ಮಾಡೋದು, ಹೇಗೆ ಫೇಸ್ ಮಾಡೋದು? ಫ್ರೆಂಡ್ಸ್, ನಿಮ್ಮ ಹತ್ರ 1000 ಜನ ಇರಲಿ, ನೀವು ವೀಡಿಯೋ ಮಾಡಬೇಕು ಅಂತ ಅಂದರೆ ಯಾರಿಗೂ ಹೆದರಬೇಡಿ. ನಿಮ್ಮ ವಿಡಿಯೋ ಮತ್ತು ನಿಮ್ಮ ವಾಯ್ಸು ಅಂತಂದರೆ ಯಾರೋ ಅಯ್ಯೋ ನನ್ನ ವಾಯ್ಸ್ ಸರಿ ಇಲ್ಲ, ನನ್ನ ವಾಯ್ಸ್ ಹಂಗಿದೆ ಹಿಂಗಿದೆ, ನಿಮ್ಮ ಬಗ್ಗೆ ನೀವು ಅಂಡರ್ ಎಸ್ಟಿಮೇಟ್ ಮಾಡ್ಕೋಬೇಡಿ. ನಿಮಗೂ ದೇವ್ರಿಗೆ ಏನೋ ಒಂದು ಸ್ಕಿಲ್ ಕೊಟ್ಟಿರ್ತಾನೆ. ನೋಡಿ, ನನ್ನ ವಾಯ್ಸು ಎಷ್ಟೋ ಜನ ಹೇಳ್ತಾರೆ ತುಂಬ ಹಾರ್ಡ್ ವಾಯ್ಸು ಅಂತ. ಫ್ರೆಂಡ್ಸ್, ನಾನು ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ, ನಿಮ್ಮಂತ ನೋಡಿ, ನನ್ನ ವಾಯ್ಸ್ ಹಿಂಗಿರ್ಬೇಕಾದ್ರೆ ನನಗೆ 1000 ಸಬ್ಸ್ಕ್ರೈಬರು ಮತ್ತು ಫಾಲೋವರ್ಸ್ ಆಗಿದ್ದಾರೆ. ನೋಡಿ, ನನಗೆ ನೀವೆಲ್ಲ ದೇವರಿದ್ದಂಗೆ ಫ್ರೆಂಡ್ಸ್ ಈಗ. ಸೊ ಇದೇ ರೀತಿ ನನಗೆ ಬೆಂಬಲ ಕೊಡ್ತೀರಾ, ಇದೇ ರೀತಿ ಅಂದ್ಕೊಂಡು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಕೇಳಿ. ಮತ್ತು ಇದೇ ರೀತಿ ನಿಮಗೆ ಬೇರೆ ಬೇರೆ ಟಿಪ್ಸ್ ಕೊಡ್ತೀನಿ. ಮತ್ತು ನಿಮ್ಗೆ ಏನಾದ್ರು information ಬೇಕು YouTube ಬಗ್ಗೆ, ಸರ್ ಹಿಂಗೆ ಮಾಡ್ತಾ ಇದ್ದೀವಿ ಅಂತ ಅಂದರೆ ನೀವು ಕಮೆಂಟ್ ಮಾಡಿ. ಕಮೆಂಟಲ್ಲಿ ಡೆಫಿನೆಟ್ಲಿ ನಾನು 100% ನಿಮ್ಗೆ ರಿಪ್ಲೈ ಮಾಡ್ತೀನಿ. ಸೊ ಯಾರ್ಯಾರಿಗೆ ಏನೇನು ಬೇಕಲ್ಲ ಅದೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಇನ್ನೊಂದು, ಯಾರಿಗೂ ಕೂಡ YouTube ಲ್ಲಿ ಕೆಟ್ಟದಾಗಿ ಹೇಳೋಕೆ ಹೋಗಬೇಡಿ, ಹರ್ಟಾಗೋ ಮಾತಾಡಬೇಡಿ. ನಿಮ್ಗೆ ಒಳ್ಳೇದು ಮಾಡ್ತಾ ಹೋಗಿ ಫ್ರೆಂಡ್ಸ್. ಒಳ್ಳೇದು ಮಾಡಿದ್ರೆ ಆ ಭಗವಂತ ಯಾವತ್ತಾದರೂ ನಿಮ್ಮನ್ನ ಕಾಪಾಡ್ತಾನೆ ಅಂತ ಹೇಳ್ಬಿಟ್ಟು ಈ 3-4 ಟಿಪ್ಸ್ ನಿಮಗೆ ಹೇಳಿದ್ದೀನಿ. ಫಾಲೋ ಮಾಡಿ. ನಿಮ್ಮದು ಚಾನಲ್ಲು ಡೆಫಿನೆಟ್ಲಿ ವಿತಿನ್ 60-90 ಡೇಸಲ್ಲೇ ಸಬ್ಸ್ಕ್ರೈಬರ್ ಆಗ್ತಾರೆ. ಮತ್ತು ಏನು ಅಂತಂದರೆ 1000 ಸಬ್ಸ್ಕ್ರೈಬರು ಮತ್ತು 4000 ಅವರ್ಸ್ ವಾಚಿಂಗ್ ಅವರ್ಸ್ ಬೇಕು ಅಂತಿದ್ದಾರೆ. ನನ್ನ ಚಾನಲ್ಲು ಈಗ 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಈಗ ಏನು ಅಂತಂದರೆ 4000 ಸಬ್ಸ್ಕ್ರೈಬರ್ ಅವರ್ಸ್ ಯಾವಾಗ ಆಗುತ್ತೆ ಅಂತ ಅದೆಲ್ಲ ನಿಮ್ಗೆ ಬಿಟ್ಟಿದ್ದು. ಯಾಕೆಂದರೆ ನೀವು ದೇವರುಗಳು, ನಮ್ಮ ಸಬ್ಸ್ಕ್ರೈಬರ್ ದೇವರುಗಳು ಯಾವಾಗ ನನಗೆ ವೀಡಿಯೋಗಳನ್ನ ಹೆಚ್ಚಿಗೆ ನೋಡ್ತಾರೋ ಆವಾಗ ನಾನು ಮಾನಿಟರ್ ಆಗುತ್ತೆ. ಇದೇ ಥರ information ಬರ್ತಾ ಇರ್ತೀನಿ, ಮತ್ತು ಹೊಸ ಹೊಸ ವಿಚಾರಗಳನ್ನ ನಿಮಗೆ ತರ್ತಾ ಇರ್ತೀನಿ. Thank you friends. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಮತ್ತು ಫೇಸ್ಬುಕ್ಕಲ್ಲೂ ಫಾಲೋ ಮಾಡಿ. Thank you friends.